ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಚಂದಾಪುರದಲ್ಲಿರುವಂತಹ ಹೂವಿನ ಮಾರ್ಕೆಟ್ ಕಡೆ ಹೊರಟಿದ್ದೀನಿ. ನೋಡಿ, ಯಾವ ಹೂವು ಕೇಳಿದ್ರು ಕೂಡ ಈ ಮಲ್ಲಿಗೆ ಹೂವು ಬಂದು 100 ರೂಪಾಯಿ ರೇಟ್ ಹೇಳ್ತಾರೆ. ಸೇವಂತಿಗೆ ಹೂವು 200 ರೂಪಾಯಿ ಒಂದು ಬಾರು. ಈ ತುಳಸಿ ಎಲ್ಲ 180, 150 ಹೇಳ್ತಾರೆ. ನಿಜವಾಗ್ಲೂ ಎಲ್ಲ ಪ್ರತಿಯೊಂದು ರೇಟೇ, ಯಾವುದು ಕಡಿಮೆ ಅಂತೂ ಇಲ್ಲ. ನಮ್ಮ ಚಂದಾಪುರ ಇನ್ನೂ ಎಸ್ಪೆಷಲ್ ಆಗಿ ನೋಡಿ, ಈ ಹೂವು ಹಾರ ಕೇಳ್ತಾ ಇದ್ದರೆ ಅದು 500 ರೂಪಾಯಿ ಹೇಳ್ತಾ ಇದ್ದಾರೆ ಒಂದು ಹಾರ. ಈ ದೊಡ್ಡದಾದರೆ ಇನ್ನೂ 1000 ರೂಪಾಯಿ ಅಂತೆ. ಆದರೆ ಒಂದೊಂದು ಹಾರ ಒಂದೊಂದು ಬೆಲೆ ಇದೆ. ಇನ್ನೊಂದು ನಮ್ಮ ಚಂದಾಪುರದಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ, ಹಬ್ಬ ಆದರೂ ಒಂದೇ ರೇಟ್ ಇರುತ್ತೆ, ಹಬ್ಬ ಇಲ್ಲ ಅಂದರೂ ಒಂದೇ ರೇಟ್ ಇರುತ್ತೆ. ಪ್ರತಿ ಶುಕ್ರವಾರ ಅಮಾವಾಸ್ಯೆ ನಾವು ದೇವಸ್ಥಾನಕ್ಕೆ ಹೂವು ತರಕ್ಕೆ ಹೋಗ್ತೀವಿ, ಹಣ್ಣು ಕಾಯಿ ತರಕ್ಕೆ ಹೋಗ್ತೀವಿ. ಯಾವಾಗೂ ಸೇಮ್ ಇದೇ ಬೆಲೆಗಳೇ ಇರುತ್ತೆ, ಕಡಿಮೆ ಅಂತೂ ಆಗಲ್ಲ. ನಾನು ಎಲ್ಲ ಆಲ್ಮೋಸ್ಟು ತೊಗೊಂಡಿದ್ದಾಯಿತು. ನೋಡಿ, ನಾನು ನಮ್ಮ ರಾಯಿನೂ ಕೂಡ ಕರ್ಕೊಂಡೋಗಿದ್ದೀನಿ. ಹೂವು, ಹಣ್ಣು ಮತ್ತು ಬಾಳೆ ದಿಂಡು ಎಲ್ಲನೂ ತೊಗೊಂಡು ಬಂದಿದ್ದೀನಿ. ಜೊತೆಗೆ ಶಾಪಿಂಗಿಗೆ ನಮ್ಮ ರಾಯಿನೂ ಕೂಡ ಸಾಗಿಸ್ಕೊಂಡು ಹೋಗಿದ್ದೀನಿ. ನಮ್ಮ ಹಬ್ಬದ ಪರ್ಚೇಸಿಂಗ್ ಇದೆಲ್ಲ ಎಲ್ಲ ಸಿಕ್ಕಾಪಟ್ಟೆ ರೇಟು ಅಂದರೆ ರೇಟು. ಬಾಳೆಹಣ್ಣು ರೇಟು 80 ರೂಪಾಯಿ, 100 ರೂಪಾಯಿ ಅಂತೆ ಕೆಜಿ. ಏನು ಮಾತಾಡ್ಸೋಕ್ಕಾಗಲ್ಲ, ಏನಿಲ್ಲ. ಈ ಒಂದು ಜೋಳ 30 ರೂಪಾಯಿ ಅಂತೆ. ಅಯ್ಯೋ ರಾಮ. ಒಂದು ಮೊಳ ಮಲ್ಲಿಗೆ ಹೂವು 100 ರೂಪಾಯಿ. ಎಲ್ಲ ರೇಟೆ, ಎಲ್ಲ ರೇಟು. ಒಂದು ಬಾಲ್ ಸೇವಂತಿಗೆ 200 ರೂಪಾಯಿ, ತುಳಸಿ 150 ರೂಪಾಯಿ. ಎಲ್ಲ ಎಲ್ಲ ಪ್ರತಿಯೊಂದು. ಒಂದು ಕಾಲು ಕೆಜಿ ಬಿಳಿ ಹೂವು ಬಂದಿದೆ. ಇದು ಬಂದು ಕಾಲು ಕೆಜಿ 100 ರೂಪಾಯಿ. ಒಂದು ಏನಿಲ್ಲ ರೀ, ಒಂದು ತೆಂಗಿನಕಾಯಿ, ಈ ತೆಂಗಿನಕಾಯಿ ಒಂದು 50 ರೂಪಾಯಿ. ಏನು ಹಬ್ಬ ಮಾಡೋದು, ಏನು ಮಾಡೋದು ಗೋವಿಂದ. ಎಲ್ಲ ತೆಗೆದು ತಂದಿದ್ದೀನಿ. ಇದನ್ನೆಲ್ಲ ಇಲ್ಲಿ ಇದ್ದೀನಿ ಒಂದು ಪಕ್ಕಕ್ಕೆ. ಇವಾಗ ಗೌರಮ್ಮ ರೆಡಿ ಮಾಡಬೇಕು. ಆಮೇಲೆ ಇನ್ನು ಪೀಠ ಎತ್ಕೊಂಡ್ಬರ್ಬೇಕು. ಕೆಲಸ ಜಾಸ್ತಿ ಇದೆ ಫ್ರೆಂಡ್ಸ್, ಕೆಲಸ. ಏನಿಲ್ಲ, ಈ ಸೌತೆಕಾಯಿ ಕೆಜಿ ಲೆಕ್ಕ ಇವಾಗ. ಅವಾಗೆಲ್ಲ ಪೀಸ್ ಲೆಕ್ಕ, ಎಲ್ಲ ಇವಾಗ ಕೆಜಿ ಲೆಕ್ಕ. ಇಷ್ಟೇ ವಸ್ತುಗಳು. ಇನ್ನೆಲ್ಲ ಗೌರಮ್ಮ ರೆಡಿ ಮಾಡಬೇಕು, ಇನ್ನು ಪೀಠ ತೊಗೊಂಬರ್ಬೇಕು. ಎಲ್ಲ ಕಾರ್ಯಕ್ರಮಗಳು ಜಾಸ್ತಿ ಇದೆ, ಜೋಡೆ ಮಾಡ್ಕೊಳ್ತಿದೆ ನೋಡಿ. ನಾವು ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ, ಒಂದೊಂದೇ ಮಾಡೋಣ. ಓಕೆ, ಗೌರಿ ಹಬ್ಬದಲ್ಲಿ ಸುಮಾರು ಗೌರಮ್ಮಗಳು ಬರುತ್ತೆ. ಸುಮಾರು ಒಂದು 21, 22 ಗೌರಮ್ಮಗಳಿದೆ. ಒಬ್ಬೊಬ್ಬರು ಒಂದೊಂದು ಥರ ನಮ್ಮ ಗೌರಮ್ಮಗಳಿಗೆ ಸೀರೆ ಉಡಿಸ್ತಾರೆ. ಆದರೆ ನಮ್ಮ ಗೌರಮ್ಮಗೆ ಈ ಸೊಂಟ ಎಲ್ಲ ಒಂದು ಕರೆಕ್ಟಾಗಿರೋದ್ರಿಂದ, ಅಳತೆ ಪ್ರಕಾರ ಇರೋದ್ರಿಂದ ಎಲ್ಲರೂ ಹೇಳ್ತಾರೆ, ನಿಮ್ಮ ಗೌರಮ್ಮಗೆ ಸೀರೆ ತುಂಬ ಚೆನ್ನಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ ಇದೆಲ್ಲ. ಆ್ಯಕ್ಚುಲಿ ನಾನು ಇದು ಹೇಳಿ ಮಾಡ್ಸಿರೋದ್ರಿಂದ ಅವರು ಹೇಳ್ದಂಗೆ ಮಾಡ್ಕೊಟ್ಟಿದ್ದಾರೆ. ಕೆಲವೊಬ್ಬರೆಲ್ಲ ರೆಡಿಮೇಡ್ ನಾಗೆ ತಂದ್ಕೊಡ್ತಾರೆ, ಮನೆಗೆ ಸಿಗ್ತಾರೆ ಅವರು, ಅದನ್ನು ತಂದ್ಕೊಡ್ತಾರೆ. ಬಟ್ ನಾನೆಲ್ಲ ಈ ಥರ ಹೇಳಿ ನಿಮಗೆ ಸೊಂಟ ಇದೆ ಥರ, ನಿಮ್ಮದು ಬೆರಳೆಲ್ಲ ಹೀಗೆ ಇರಬೇಕು ಅಂತ ಹೇಳಿ ಮಾಡಿಸಿರೋದು ನನ್ನ ಗೌರಮ್ಮ. ಅದಕ್ಕೆ ಒಂದು ಸ್ವಲ್ಪ ನನ್ನ ಗೌರಮ್ಮ ಸ್ಪೆಷಲ್ ಜಾಸ್ತಿ. ನೋಡಿ.
ಇದು ಗೌರಮ್ಮಗೆ ಅಂತಲೇ ಹೊಲಿಸಿರುವಂತಹ ಬ್ಲೌಸ್ ನಾನು ಇದಕ್ಕೆ. ಯಾಕಂದರೆ ಸುಮಾರು ಒಂದು 10 ಬ್ಲೌಸು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಮ್ಮ ಗೌರಿಗೋಸ್ಕರ ಅಂತ. ನಾವು ಕೆಲವರೆಲ್ಲ ಅವ್ರು ಹಾಕ್ಕೊಂಡಿರೋ ಬ್ಲೌಸನ್ನು ದೇವ್ರಿಗೆ ಉಡಿಸ್ತಾರೆ, ಅವ್ರು ಉಟ್ಕೊಳ್ಳೋವಂತಹ ಸೀರೆನ ದೇವ್ರಿಗೆ ಉಡಿಸ್ತಾರೆ. ನಂದು ಆ ಥರ ಪದ್ಧತಿ ಇಲ್ಲ. ನಾನೇನಿದ್ರು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಚಿಕ್ಕದಾಗಿ ಈ ಥರ ನೋಡಿ, ಇದು ಬ್ಯಾಕ್ ಹುಕ್ಸ್. ಇದು ಆ್ಯಕ್ಚುಲಿ ನಾನು ಮೆಜರ್ಮೆಂಟ್ ಕೊಟ್ಟು ಇದನ್ನು ಗೌರಮ್ಮಗೆ ಮಾಡಿಸ್ಕೊಂಡಿರುವಂತಹ ಬ್ಲೌಸ್ ಇದು. ಈ ಥರದ ಬ್ಲೌಸು ಸುಮಾರು ಒಂದು 10 ಕಲರಲ್ಲಿ ನಾನು ಈ ಥರ ಬ್ಲೌಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಮ್ಮ ಗೌರಿಗೆ. ನೋಡಿ, ನೀವು ನೋಡ್ತಾ ಇದ್ದೀರಾ, ನಿಮಗೆ ಅಳತೆ ಪ್ರಕಾರನೇ ಹೇಳಿ ಇದು ಆ್ಯಕ್ಚುಲಿ ಇದು ಸೊಂಟ ಇದೇ ಥರ ಸ್ಟಿಚಿಂಗ್ ಇರಬೇಕು ಅಂತ ಹೇಳಿ ಮೆಜರ್ಮೆಂಟು ಹೇಳಿ ಅವ್ರಿಗೆ ಮಾಡಿಸಿರುವಂಥದ್ದು. ಸುಮಾರು ನನ್ನ ಗೌರಮ್ಮ ಆರ್ಡರ್ ಕೊಟ್ಟ ನಂತರ ಅವರಿಗೆ ನನಗೆ ಒಂದು 3-4 ತಿಂಗಳಿಗೆ ಇದನ್ನು ನನಗೆ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಕಲರು ಅಷ್ಟೇ, ನಮ್ಮ ಕಡೆ ಸಾಮಾನ್ಯವಾಗಿ ನೀವು ನನ್ನ ವಿಡಿಯೋ ನೋಡ್ಬೋದು, ಗೌರಮ್ಮ ಎಲ್ಲ ಆಲ್ಮೋಸ್ಟ್ ಒಂದೇ ಥರ ಪಿಂಕಿಶ್ ಫೇಸ್ ಇರುತ್ತೆ. ಬಟ್ ನಾನು ಈಗ ಗೌರಮ್ಮ ಗೌರಿ ಅಂತಂದರೆ ಹಳದಿ ಕಲರ್, ಅರಿಶಿನ ಕಲರ್ ಅನ್ನೋದಕ್ಕೋಸ್ಕರ ನಾನು ಬೇಕಂತ ಈ ಥರ ಕಲರ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ನಮ್ಮ ಗೌರಮ್ಮ ಹಬ್ಬದಲ್ಲಿ ನನ್ನ ವೀಡಿಯೋಸಲ್ಲಿ ನೀವು ನೋಡ್ಬೋದು, ಎಲ್ಲ ಗೌರಮ್ಮಗಳು ಆಲ್ಮೋಸ್ಟ್ ಒಂದೇ ಥರ ಇದೆ. ಬಟ್ ನನ್ನ ಗೌರಮ್ಮ ಮಾತ್ರ ಹೈಲೈಟ್ ಗೌರಮ್ಮ ಇದೇ ಕಲರ್ ಇರುತ್ತೆ. ಯಾಕಂದ್ರೆ ನೀವು ನನ್ನ ವೀಡಿಯೋಸಲ್ಲಿ ನೋಡಿದ್ರೆ ಇರುತ್ತೆ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಗೌರಮ್ಮ ಬೇರೆ ಗೌರಮ್ಮ ಇದ್ದಿದ್ದು, ಬಟ್ ಆ ಗೌರಮ್ಮ ಬೇರೆ ಚೇಂಜ್ ಮಾಡೋದಕ್ಕೆ ಅಂತ ಹೇಳಿ ಇದು ಮಾಡಿದ್ವಿ. ಅದೇನೋ ಅವ್ರು ಬೇರೆ ಒಂದು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳಿ ಅದು ಆ ಗೌರಮ್ಮ ನಮ್ಮ ಮನೆಗೆ ಬಂದಿಲ್ಲ. ಆ್ಯಕ್ಚುಲಿ ಇದು ನಾನು ಮಾಡಿಸ್ಕೊಂಡಿರುವಂತಹ ಗೌರಮ್ಮ. ಅದು ಆ್ಯಕ್ಚುಲಿ ಫೇಸು ನಮ್ಮ ಹತ್ರ ಮುಂಚೆ ಇದ್ದಿದ್ದು ಫೇಸ್ ಈ ಥರ ಫೇಸ್ ಇದ್ದಿಲ್ಲ, ಅದು ಸ್ವಲ್ಪ ಬೇರೆನೇ ಇತ್ತು. ಬಟ್ ಈ ಗೌರಮ್ಮ ನೋಡಿದ್ರೆ ಕೆಲವರು ಹೇಳ್ತಾರೆ ನಿಮ್ಮ ಮಗಳ ಥರ ಇದೆ, ನಿಮ್ಮ ಥರ ಇದೆ ಅಂತ ಹೇಳ್ತಾರೆ. ಆದ್ರೂ ಇವತ್ತು ಯಾರು ನನಗೆ ಕೇಳಿದ್ರು ನಿಮ್ಮ ಗೌರಮ್ಮ ಗೌರಿ ನಿಮ್ಮ ಥರನೇ ಇದೆ ಅಂತ. ಕೆಲವ್ರು ನೋಡೋರು ಹೇಳ್ತಾರೆ ನಿಮ್ಮ ಮಗಳ ಥರ ಇದೆ ನಿಮ್ಮ ಗೌರಮ್ಮ ಅಂತ. ಬಟ್ ನಮ್ಮ ಗೌರಮ್ಮ ಆ್ಯಕ್ಚುಲಿ ಸಖತ್ ಚೆನ್ನಾಗಿದೆ ಅಂತ ಯಾರು ನೋಡಿದ್ರು ಕೂಡ ನಿಮ್ಮ ಗೌರಮ್ಮ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಫೇಸು ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ನನಗೂ ಅಷ್ಟೇ ಇಷ್ಟ ನನ್ನ ಗೌರಮ್ಮ. ಬಟ್ ಇಷ್ಟು ಲುಕ್ಕು ಇರಲಿಲ್ಲ, ಏನೋ ಅದು ಗೊತ್ತಿಲ್ಲ. ಆ ಗೌರಮ್ಮ ಈಗ ನಮ್ಮ ಮನೇಲಿಲ್ಲ. ಇದು ನಾನು ಮಾಡಿಸ್ಕೊಂಡಿರೋದು ಗೌರಮ್ಮ. ಈ ಗೌರಮ್ಮ ಮಾಡಿಸ್ಕೊಂಡು ನಮ್ಮ ಮನೆಯಲ್ಲಿ ಈಗ ಸುಮಾರು ಒಂದು 8 ವರ್ಷ ಆಗಿದೆ. ಈ ಗೌರಮ್ಮ ನಾನು ತಂದು 8-9 ವರ್ಷ ಆಗಿದೆ. ನಾವು ನಮ್ಮ ಇಲ್ಲಿ ಯಲ್ಲಮ್ಮ ದೇವಸ್ಥಾನದಲ್ಲಿ ನಾವು ಮಹಿಳೆಯರೆಲ್ಲ ಸೇರಿ ಮ್ಯಾಡ್ಲ ಗೌರಮ್ಮ ಅಂತ ಹೇಳಿ ದೀಪಾವಳಿ ಆದ ನಂತರ ಒಂದು ಮ್ಯಾಡ್ಲ ಗೌರಮ್ಮ ಉತ್ಸವ ಮಾಡ್ತೀವಿ. ಅದು ಒಂದು 2013ರಲ್ಲೇನೋ ನಾವು ತಂದಿದ್ವಿ ಹಬ್ಬ. ಅದಾದ ನಂತರ ಒಂದು 2 ವರ್ಷಕ್ಕೇನೋ ನಾನು ಈ ಗೌರಮ್ಮ ಮಾಡಿಸ್ಕೊಂಡಿದ್ದು. ಆವಾಗಿಂದ ನಾನು ಇದು ಎರಡನೇ ಸರಿ, ಫಸ್ಟ್ ಟೈಮ್ ಅಷ್ಟೇ ಈ ಕಲರ್ ಹಾಕ್ಸಿರೋದು. ಆವಾಗಿಂದ ಹಳೇದೇ ಇತ್ತು. ಬಟ್
ಇನ್ನು ಈಗ ಗೌರಮ್ಮಗೆ ಸೀರೆ ಉಡಿಸ್ಬೇಕು ಅಂದರೆ ನಮ್ಮ ರಾಯ್ ಅವಾಗ ಅವಾಗ ಅವನು ಸೆಂಟ್ರಲ್ಲಿ ಬಂದು ಬಂದು ಹೋಗ್ತಾ ಇರೋದು ಕೂಡ, ನಮ್ಮ ರಾಯ್ ಕೂಡ ಅವಾಗವಾಗ ವೀಡಿಯೋಲ್ಲಿ ಕಾಣಿಸ್ಕೊಳ್ತಾ ಇರ್ತಾನೆ, ಬಂದು ಬಂದು ಹೋಗ್ತಾ ಇರ್ತಾನೆ. ಈಗ ಗೌರಮ್ಮಗೆ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಗೌರಮ್ಮಗೆ ಸೀರೆ ಉಡ್ಸ್ಕೋಬೇಕು. ಸೀರೆ ಉಡ್ಸೋದಕ್ಕೆ ಹೊಸದಾಗಿ ಒಂದು ಸೀರೆ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಕಾಂಟ್ರಾಸ್ಟ್ ಬ್ಲೌಸು ನಮ್ಮ ಹತ್ರನೇ ಇತ್ತು, ಅದಕ್ಕೆ ಈಗ ಅದನ್ನೇ ಬ್ಲೌಸ್ ಹಾಕ್ತೀವಿ. ಈ ಬ್ಲೌಸು ಇದೇ ಥರ ನಾನು ಸುಮಾರು ಒಂದು 10 ಕಲರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬ್ಲೌಸನ್ನು ನಮ್ಮ ಮನೆಯಲ್ಲಿ ಒಬ್ಬರು ಟೈಲರ್ ಇದ್ದರು, ಅವರೇ ಅಕ್ಕ ನನಗೆ ನಮ್ಮ ಹತ್ರ ಪೀಸಸ್ ಬರುತ್ತೆ, ಅದೇ ಪೀಸಸಲ್ಲಿ ಹೊಲ್ಕೊಡ್ತೀನಿ ಅಕ್ಕ ಅಂತ ಹೇಳಿ ಸುಮಾರು ಈ ಥರ ಬ್ಲೌಸ್ ಒಂದು 10 ಬ್ಲೌಸು ಹೊಲ್ಕೊಟ್ಟಿದ್ದಾರೆ ಅವರು. ನಾನೀಗ ಅದರಲ್ಲೇ ಒಂದು ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಆಗುವಂಥ ಒಂದು ಬ್ಲೌಸನ್ನು ಈಗ ಗೌರಮ್ಮಗೆ ಹಾಕಿ ಗೌರಮ್ಮಗೆ ಸೀರೆ ಉಡಿಸಿ ಅಲಂಕಾರ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಹಿಂದೆ ಹೇಳಿದಾಗೆ ನೋಡಿ, ಗೌರಿಗೆ ಮೆಜರ್ಮೆಂಟ್ ಅಂತ ಹೇಳ್ತೀವಿ. ಸ್ಲೀವ್ಸ್ಗೂ ಕೂಡ ಮೆಜರ್ಮೆಂಟಿಂದ ಹಿಡಿದು ಬ್ಯಾಕ್ ಹುಕ್ಸು, ಆ ಥ್ರೆಡ್ಡು, ಏನೋ ಒಂದು ಶೈನಿಂಗ್ ವರ್ಕ್ ಅಂತ ಅದೆಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಪಾಪ ಅವ್ರು ಯಾರೋ ಹೊಲ್ಕೊಟ್ಟವರು, ಅವ್ರು ನಮ್ಮ ಮನೇಲಿ ಇದ್ದಂಥವ್ರೆ ಅವರು. ಈಗ ಗೌರಮ್ಮಗೆ ಸೀರೆ ಉಡ್ಸೋದಕ್ಕೆ ಸೀರೆ ಆಫ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಆಫ್ ಫೋಲ್ಡ್ ಮಾಡಿಕೊಂಡ್ರೆ ಆರಾಮಾಗಿ ನಮ್ಮ ಗೌರಮ್ಮಗೆ ಕರೆಕ್ಟು ಮೆಜರ್ಮೆಂಟು ಸರಿ ಹೋಗುತ್ತೆ. ನಾನೀಗ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ನಾವು ಹೇಗೆ ಲಕ್ಷ್ಮಿಗೆ ಉಡ್ಸೋದಕ್ಕೆ ಆಫ್ ಫೋಲ್ಡ್ ಸೀರೆ ಫೋಲ್ಡ್ ಮಾಡ್ತೀವೋ ಅದೇ ಥರನೇ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೀರೆ ಯಾವ ಥರ ನೆರಿಗೆ ಇಟ್ಕೊಳ್ತೀವೋ ಅದೇ ಥರ ಇದಕ್ಕೂ ಕೂಡ ನೆರಿಗೆ ಇಟ್ಕೊಳ್ಬೋದು. ಇದು ಆ್ಯಕ್ಚುಲಿ ಇದನ್ನು ಬಹಳ ಬೇಗ ಆಗುತ್ತೆ ಕೂತ್ಕೊಂಡು ಫೋಲ್ಡ್ ಮಾಡೋದಕ್ಕಿಂತ. ಇದು ನೋಡಿ, ಸೀರೆ ಕರೆಕ್ಟಾಗಿ ನಾವು ಟೈಟಾಗಿ ಇಟ್ಕೊಂಡ್ರೆ ನೆರಿಗೆ ಬಹಳ ಬೇಗನೆ ಮಾಡ್ಕೊಳ್ಬೋದು. ನೋಡಿ, ನಾನೀಗ ಒಳಗಡೆ ಇದು ಎಡಗಡೆ ಇಟ್ಕೊಂಡಿದ್ದೀನಲ್ಲ, ಇದನ್ನು ನಾವು ನಾರ್ಮಲಾಗಿ ಒಳಗಡೆ ಹೇಗೆ ಸಿಕ್ಸ್ಕೊಳ್ತೀವೋ ಅದೇ ಥರ ಗೌರಿಗೂ ಕೂಡ ದಾರ ಕಟ್ಟಿ ಕಟ್ಟಿಬಿಡ್ತೀವಿ. ಅದಾದ ನಂತರ ಈ ನೆರಿಗೆ ಎಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಗೌರಮ್ಮಗೆ ಸೀರೆ ಆರಾಮಾಗಿ ಕಟ್ಬೋದು. ಅದರಲ್ಲೂ ನಮ್ಮ ಗೌರಮ್ಮಗೆ ನಿಜವಾಗ್ಲೂ ಸುಳ್ಳಲ್ಲ, ನಮ್ಮ ಗೌರಮ್ಮಗೆ ತುಂಬ ಬೇಗನೆ ರೆಡಿ ಮಾಡಿಬಿಡ್ಬೋದು. ಯಾಕಂದರೆ ಅಳತೆಗೆ ಹೈಟ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಬೇಗನೂ ಕಟ್ಬೋದು. ನಾನು ಆಗಲೇ ಎಡಗಡೆ ಲೇಯರ್ ತೋರಿಸಿದ್ನಲ್ವ, ಅದನ್ನು ಆಲ್ರೆಡಿ ಒಳಗಡೆ ತೊಗೊಂಡಿದ್ದೀನಿ. ಅದನ್ನು ಒಂದು ಸೈಡ್ಗೆ ತೊಗೊಂಡು ಈಗ ನೆರಿಗೆ ಎಲ್ಲ ಕರೆಕ್ಟ್ ಮಾಡಿಕೊಂಡು ಒಂದು ದಾರ ತೊಗೊಂಡು ಗೌರಮ್ಮಗೆ ಸೀರೆ ಬಿಗಿಯಾಗಿ ಕಟ್ಬಿಟ್ರೆ ನಿಜವಾಗ್ಲೂ ಇದು ಒಂದು ವರ್ಷ ಆದರೂ ಹಾಗೇ ಇರುತ್ತೆ. ಅಂದರೆ ಕಟ್ಟೋದು ರೀತಿ ಮೇಲೆ ಹೋಗುತ್ತೆ ಅಷ್ಟೇ. ನೀಟಾಗಿ ನೋಡಿ, ಈಗ ನಾನು ಕಟ್ಟಿದ್ದಾಯಿತು, ನೆರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದು ತುಂಬ ಜನಕ್ಕೆ ಆ್ಯಕ್ಚುಲಿ ಇದು ಒಂದು ಸಮಸ್ಯೆ. ಏನಪ್ಪ ಅಂತಂದರೆ ಇದು ಕಟ್ಟೋದು, ಈ ನೆರಿಗೆ ಹಿಡಿಯೋದು. ಯಾಕೆಂತಂದರೆ ಕೆಲವು ಗೌರಮ್ಮಗಳಂತೂ ತುಂಬ ಹೈಟ್ ಕಡಿಮೆ ಇರುತ್ತೆ. ಅಂಥ ಗೌರಮ್ಮಗಂತೂ ನೋಡಿ ಈ ಎದೆ ಮಟ್ಟದವರೆಗೂ ಇರುತ್ತೆ ನೆರಿಗೆ. ಯಾಕಂದರೆ ಕೆಲವೊಂದು ಸೀರೆಗಳು ತುಂಬ ಲೆಂತ್ ಬೇರೆ ಇರುತ್ತೆ, ಆ ಗೌರಮ್ಮ ಚಿಕ್ಕದಿರುತ್ತೆ, ಕಟ್ಟೋರಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಯಾಕಂದರೆ ನಾ ಈ ಅನುಭವದ ಮಾತು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಗೌರಮ್ಮ ಹಬ್ಬದಲ್ಲಿ ಸುಮಾರು ಜನಕ್ಕೆ ಗೌರಮ್ಮ ಹೈಟ್ ಕಡಿಮೆ ಇರೋರು ನೋಡಿ ಈ ಎದೆ ಮಟ್ಟದವರೆಗೂ ಬರುತ್ತೆ ಫೋಲ್ಡಿಂಗು. ಹಾಗಾಗಿ ಅದಕ್ಕೆ ತಗೊಳ್ಳೋವಾಗ ಅಟ್ಲೀಸ್ಟ್ ಗೌರಮ್ಮ ಒಂದು ಸ್ವಲ್ಪ ಉದ್ದ ಇರೋದು ತೊಗೊಂಡ್ರೆ ಬೆಸ್ಟು ಅಂತ ನನ್ನ ಆಪ್ಷನ್ನು. ನಮ್ಮ ಗೌರಮ್ಮಗೆ ನೋಡಿ ಆಲ್ಮೋಸ್ಟು ಸೀರೆ ಉಡ್ಸಿದ್ದಾಯಿತು, ಆಮೇಲೆ ಡಾಬ ಹಾಕಿದ್ದಾಯಿತು. ಈಗ ನೋಡಿ ಕುಂದನ್ ಸ್ಟೋನು ವರ್ಕ್ದು ಒಂದು ನೆಕ್ಲೆಸು, ಅದೇ ಥರ ಒಂದು ಹಾರ, ಗ್ರೀನು ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಗೌರಮ್ಮ. ನಮ್ಮ ಗೌರಮ್ಮ ನಿಜವಾಗ್ಲೂ ನನ್ನ ಫೇವ್ರೆಟ್ ಗೌರಮ್ಮ, ತುಂಬ ಸುಂದರವಾಗಿರುವಂಥ ಗೌರಮ್ಮ. ನಮ್ಮ ಗೌರಮ್ಮಗೆ ದೃಷ್ಟಿ ಆಗದಿರ ಇದ್ದರೆ ಸಾಕು. ನಿಜವಾಗ್ಲೂ ನಾನು ಸುಳ್ಳು ಹೇಳೋದಲ್ಲ, ಯಾರೇ ಆಗಲಿ ನಮ್ಮ ಗೌರಮ್ಮ ಹಬ್ಬದಲ್ಲಿ ನೋಡಿದಾಗೆ ಆಗಲಿ, ನಮ್ಮ ಮನೆಗೆ ಯಾರು ಬಂದರೂ ಕೂಡ ಕೇಳ್ತಾರೆ, ನಿಮ್ಮ ಗೌರಮ್ಮ ಎಲ್ಲಿ ಮಾಡಿಸಿದ್ದು, ಎಲ್ಲಿ ಮಾಡಿಸಿದ್ದು ಅಂತ ಕೇಳ್ತಾರೆ. ಆ್ಯಕ್ಚುಲಿ ನಮ್ಮ ಗೌರಮ್ಮ ಮಾಡಿಸಿದ್ದು ಇಲ್ಲೇ ನಮ್ಮ ಚಂದಾಪುರ ಪಕ್ಕ ಒಂದು ಊರಲ್ಲಿ ಗೌರಮ್ಮಗಳೇ ಅಂತ ಮಾಡ್ತಾರೆ ಒಬ್ಬರು.
ಅವ್ರ ಹತ್ರನೇ ಮಾಡಿಸಿದ್ದು. ತುಂಬ ಮಾಡ್ತಾರೆ ಅವ್ರು ಆ್ಯಕ್ಚುಲಿ. ಈಗಂತೂ ತುಂಬಾ ಸಿಕ್ಕಾಪಟ್ಟೆ ರೇಟಾಗಿದೆ. ನಾನು ನಮ್ಮ ಗೌರಮ್ಮ ತಗೊಂಡಾಗ 6,000 ಚಿಲ್ಲರೆ ಏನೋ, ಬಟ್ ಈಗ ಇದೇ ರೇಂಜ್ ಗೌರಮ್ಮ 10,000ದವರೆಗೂ ಮಾಡ್ತಾರೆ, 10ರಿಂದ 15,000. ಆಲ್ಮೋಸ್ಟ್ ಗೌರಮ್ಮ ರೆಡಿ ಆಯಿತು. ಎಲ್ಲ ಶೃಂಗಾರ ಗೌರಮ್ಮ ಶೃಂಗಾರ ಆಯಿತು. ಈಗ ಜಡೆ, ಆಮೇಲೆ ಜಡಬಿಲ್ಲೆ, ಹಾರಗಳು, ಉಂಗುರ ಎಲ್ಲ ಆಲ್ಮೋಸ್ಟ್ ಗೌರಮ್ಮ ಶೃಂಗಾರಿಸಿದ್ದಾಯಿತು. ಗೌರಮ್ಮ ರೆಡಿ ಆಯಿತು. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾಳೆ ಗೌರಮ್ಮ ಅಂತಂದರೆ ಅಷ್ಟು ಸುಂದರವಾಗಿ ಕಾಣ್ತಾ ಇದ್ದಾಳೆ. ಗೌರಮ್ಮ ರೆಡಿ ಆಯಿತು. ಈಗ ಗೌರಮ್ಮ ಪೀಠಾರೋಹಣ ಮಾಡಬೇಕು. ನಮ್ಮ ಗೌರಮ್ಮ ದೇವಿಯ ಅಲಂಕಾರ ಮುಗೀತು. ಶೃಂಗಾರ ಗೌರಿ ಬಹಳ ಅಲಂಕಾರ ತುಂಬಾ ಚೆನ್ನಾಗಿದೆ. ನೀವು ಕೂಡ ಅಲಂಕಾರ ಹೇಗಿದೆ ಅಂತ ಹೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ.
ನಡೆದು ಬಾಮ್ಮ ಗೌರಿ ದೇವಿ ನಡೆಮುಡಿಯ ಹಾಸುವೆ, ನಡೆದು ಬಾಮ್ಮ ಗೌರಿ ದೇವಿ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ, ನಡೆದು ಬಾಮ್ಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ. ಮರುಗ ಮಲ್ಲಿಗೆ ದವನ ಸಂಪಿಗೆ ಹೂಗಳಿಂದ ಪೂಜಿಪೆ, ಮರುಗ ಮಲ್ಲಿಗೆ ದವನ ಸಂಪಿಗೆ ಹೂಗಳಿಂದ ಪೂಜಿಪೆ, ಹೂಗಳಿಂದ ಪೂಜಿಸಿ ನಾವರಗಳನ್ನೇ ಬೇಡುವೆ, ಹೂಗಳಿಂದ ಪೂಜಿಸಿ ನಾವರಗಳನ್ನೇ ಬೇಡುವೆ. ನಡೆದು ಬಾಮ ಗೌರಿ ದೇವಿ ನಡೆಮುಡಿಯ ಹಾಸುವೆ. ಹೀರೆ ಗುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ, ಹೀರೆ ಗುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನ್ನವು, ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನ್ನವು. ನಡೆದು ಬಾಮ ಗೌರಿ ದೇವಿಯೇ ನಡೆಮುಡಿಯ ಹಾಸುವೆ. ಆರತಿ ಎತ್ತಲು ಮುತ್ತೈದೆಯರು ದೇವಿಯ ಸನಿಹಕ್ಕೆ ಬಂದಿಹರು, ಆರತಿ ಎತ್ತಲು ಮುತ್ತೈದೆಯರು ದೇವಿಯ ಸನಿಹಕ್ಕೆ ಬಂದಿಹರು, ಬಂದಿಹರು ತಂದಿಹರು ಅಂದದ ಚಂದದ ಹರಿವಾಣ. ಆರತಿ ಎತ್ತಲು ಮುತ್ತೈದೆಯರು ದೇವಿಯ ಸನಿಹಕ್ಕೆ
ಬಂದಿಹರು. ಕುಂಕುಮ ಹರಿಶಿಣ ಹಚ್ಚುವರು, ಜೋಡಿ ದೀಪಗಳ ಬೆಳಗುವರು. ಕುಂಕುಮ ಹರಿಶಿಣ ಹಚ್ಚುವರು, ಜೋಡಿ ದೀಪಗಳ ಬೆಳಗುವರು. ಗೆಜ್ಜೆ ವಸ್ತ್ರ ತೊಡಿಸುವರು, ಕರ್ಪೂರದಾರತಿ ಬೆಳಗುವರು. ಆರತಿ ಎತ್ತಲು ಮುತ್ತೈದೆಯರು ದೇವಿಯ ಸನಿಹಕ್ಕೆ ಬಂದಿಹರು. ಹಣ್ಣು ಕಾಯಿಗಳ ನಿಟ್ಟಿಹರು, ಹಾಡುತ್ತ ಪಾಡುತ್ತ ನಲಿಯುವರು. ದೇವಿಯ ಧ್ಯಾನ ಮಾಡುವರು, ತಮ್ಮನ್ನು ತಾವೇ ಮರೆತಿಹರು.
ಆರತಿ ಎತ್ತಲು ಮುತ್ತೈದೆಯರು ದೇವಿಯ ಸನಿಹಕ್ಕೆ ಬಂದಿಹರು, ದೇವಿಯ ಸನಿಹಕ್ಕೆ ಬಂದಿಹರು.
ಇನ್ನು ಗೌರಿ ಹಬ್ಬದ ದಿವಸ ಗೌರಿ ಹಬ್ಬ ಆಯಿತು, ಮರುದಿವಸ ಗಣಪತಿ ಹಬ್ಬ. ಗಣಪತಿ ಹಬ್ಬದಲ್ಲಿ ಇನ್ನು ನಾವಿರುವಂಥ ಊರಲ್ಲಿ ನಾಗರಕಟ್ಟೆಗೆ ಪೂಜೆ ಮಾಡೋದಿಲ್ಲ. ನಮಗೆ ಸ್ವಲ್ಪ ವಿಶೇಷ ಆಗಿರೋದ್ರಿಂದ ನೋಡಿ, ನಾವು ನಮ್ಮ ಚಂದಾಪುರ ಟು ಅತ್ತಿಬೆಲೆ, ಅತ್ತಿಬೆಲೆಯಿಂದ ಬಿದಿರುಗುಪ್ಪೆ ಅಂತ ಇದೆ. ಈ ಬಿದಿರುಗುಪ್ಪೆಯಲ್ಲಿ ನಾವು ನೋಡಿ, ಈ ನಿಮಗೆ ಕಾಣ್ತಾ ಇದೆ ನೋಡಿ, ಇಲ್ಲಿ ಸುಮಾರು ನಾಗರಕಲ್ಲುಗಳಿದೆ. ಇಲ್ಲಿ ನಾವು ನಾಗರಕಟ್ಟೆಗೆ ಪೂಜೆ ಮಾಡುವಂಥದ್ದು. ಇದ್ರ ಹಿನ್ನೆಲೆ ಅದು ಹೇಳ್ತಾ ಹೋಗ್ತೀನಿ ಮುಂದೆ. ಇಲ್ಲಿ ತುಂಬ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಆ್ಯಕ್ಚುಲಿ ಒಂದು 15-20 ವರ್ಷದಿಂದ ಈ ಥರ ಇರಲಿಲ್ಲ. ಈ ನಾಗರಕಲ್ಲೆಲ್ಲ ಒಂಥರ ಗುಡ್ಡೆ ಥರ ಇತ್ತು, ಅದಕ್ಕೆ ಪೂಜೆ ಮಾಡ್ತಾ ಇದ್ದಿದ್ದು. ಬಟ್ ಈ ಬಿದಿರುಗುಪ್ಪೆಯಲ್ಲಿ ಒಂದು ಅಜ್ಜ ತಾತರು ಇಬ್ಬರಿದ್ದರು. ಅವ್ರ ಮುಖಾಂತರ ಪಾಪ ಅವ್ರ ಮುಂದೆ ನಿಂತು ಈ ನಾಗರ ಕಟ್ಟೆ ಈ ಥರ ಇರೋದು ಬೇಡ, ಅಟ್ಲೀಸ್ಟು ಇರೋಂಥ ಇದು ಯಾವುದು ಹೊಸದಲ್ಲ, ಇದು ಆ್ಯಕ್ಚುಲಿ ಹಳೆ ಇದ್ದಂಥದ್ದೇ. ನೋಡಿ, ಇದು ಮೇಯ್ನ್ ನಾಗರಕಲ್ಲು ಬಂದು ಇವ್ರು ನೀವು ಪೂಜೆ ಮಾಡ್ತಾಯಿದ್ದೀರಾ, ಅದು ನಾಗರಕಲ್ಲು. ಇನ್ನು ಸುತ್ತ ಇರುವಂಥದ್ದೆಲ್ಲ ಅಲ್ಲಿ ಸುಮಾರು ಇದ್ದಂಥದ್ದನ್ನೆಲ್ಲ ಅವರು ಅರೇಂಜ್ ಮಾಡಿಸಿ ಭಕ್ತಾದಿಗಳನ್ನೆಲ್ಲ ಸೇರಿಸಿ, ಇದು ಆ್ಯಕ್ಚುಲಿ ಇದಕ್ಕೆ ಕರ್ತೃಗಳು ಸುಮಾರು ಜನ ಇದ್ದಾರೆ, ಸುಮಾರು ಕಡೆಯಿಂದ ಪೂಜೆಗೂ ಹೋಗ್ತಾರೆ ಈ ನಾಗರಕಟ್ಟೆಗೆ. ಅವ್ರ ಪಾಪ ಮುಂದೆ ನಿಂತು ಈ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿಸಿದ್ರು. ಅದರಲ್ಲಿ ನಾವು ಕೂಡ ಪಾಲ್ಗೊಂಡಿದ್ವಿ ಒಂದು 20 ವರ್ಷದ ಹಿಂದೆ. ಅದು ಆ್ಯಕ್ಚುಲಿ ಈಗ ಮೇಂಟೈನ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ನೀಟಾಗಿ ಮಾಡ್ಬೋದಾಗಿತ್ತು. ಪಾಪ ತಾತಂದ್ರೆ ಇವಾಗಿಲ್ಲ. ಆದರೂ ಈ ಹಬ್ಬ ಅಂತ ಬಂದಾಗ ಮಾತ್ರ ಈ ನಾಗರಕಟ್ಟೆಗೆ ಇದೆಂಥದೋ ಹುಲ್ಲು ಅದೆಲ್ಲ ಕ್ಲೀನ್ ಮಾಡಿ ಒಂದು ಅರಿಶಿನ ಕುಂಕುಮ ಅಂತ ಹಚ್ಚಿ ಇಟ್ಟಿರ್ತಾರೆ. ಇನ್ನು ಕೆಲವೊಬ್ಬರು ಆ ಮೇಯ್ನ್ 3 ನಾಗರಕಲ್ಲು ಇದೆಯಲ್ಲ ಅದಕ್ಕೆ ಮಾತ್ರ ಕೆಲವ್ರು ಕಾಯ್ತಾರೆ, ಅದೇ ದೇವ್ರಿಗೆ ಪೂಜೆ ಮಾಡಬೇಕಂತೇಳಿ. ಇನ್ನು ಕೆಲವರೆಲ್ಲ ಇರೋದೆಲ್ಲ ಇದೇ ನಾಗರಕಲ್ಲೇ ಅಲ್ವಾ, ಅದೇ ಮೇಯ್ನ್ ಏನು ಅಂತೇಳಿ ಎಲ್ಲಿ ಖಾಲಿ ಇದ್ದರೆ ಆ ಎಲ್ಲ ದೇವ್ರಿಗೂ ಕೂಡ ಪೂಜೆ ಮಾಡ್ತಾರೆ. ನಾನು ಕೂಡ ಅಷ್ಟೇ, ನಾನು ಆ ಮೇಯ್ನ್ ದೇವ್ರಿಗೆ ಅಂತ ಕಾಯೋದಿಲ್ಲ. ಯಾಕಂತಂದರೆ ಇರೋವಂಥ ಎಲ್ಲ ದೇವರುಗಳು ಅದೇ ದೇವರುಗಳೇ ಅಲ್ವಾ. ಹಾಗಾಗಿ ಯಾವುದೋ ಒಂದು ದೇವರಿಗೆ ತಕ್ಷಕ, ಸುರುಚಿ, ನಾಗರಾಜ ಈ 3 ಸ್ವರೂಪಗಳಿರುವಂಥ ದೇವ್ರಿಗೆ ಯಾವುದೋ ಒಂದು ದೇವ್ರಿಗೆ ಮಾಡ್ಬೋದು. ಅಲ್ಲಿ ಅದೇ ಥರನೇ ಇದೆ. ಅದಕ್ಕೋಸ್ಕರ ನಾನು ಕೂಡ
ಮೂರು ಸೆಲೆಕ್ಟ್ ಮಾಡಿಕೊಂಡು, ನಾನು ಯಾವಾಗೂ ಅಷ್ಟೇ, ನಾನು ಯಾವಾಗ ಹೋದರೂ ಕೂಡ ಆ ಮೂರು ದೇವ್ರಿಗೆ ಅಂತ ಮಾಡಲ್ಲ. ನಾನು ಎಲ್ಲಿ ಖಾಲಿ ಇದ್ದರೆ ಯಾವ ದೇವರುಗಳಿಗೆ ಪೂಜೆ ಆಗಲಿಲ್ಲ ಆ ದೇವರುಗಳನ್ನು ನೋಡಿಕೊಂಡು ನಾನು ಕೂಡ ಪೂಜೆ ಮಾಡ್ಕೊಂಬರ್ತೀನಿ.
ನಾಗರಕಲ್ಲಿಗೆ ಪೂಜೆ ಮಾಡಬೇಕಾದ್ರೆ ನಾವು ನೀರು ಹಾಕಿ ತೊಳೆಯುವಾಗೆ ಆಗಲಿ, ನೋಡಿ ಈ ಥರ ಅರಿಶಿನ ಕುಂಕುಮ ಹಚ್ಚುವಾಗೆ ಆಗಲಿ, ಎರಡೂ ಕೈಗಳಿಂದ ಚೆನ್ನಾಗಿ ತಿಕ್ಕಿ ಹಚ್ಚಿ ಪೂಜೆ ಮಾಡಬೇಕಂತೆ. ಯಾಕೆ ಅಂತಂದರೆ ನಮ್ಮ ಅಂಗೈಯಲ್ಲಿದ್ದಂತಹ ಈ ರೇಖೆಗಳಿದೆಯಲ್ಲ, ಈ ರೇಖೆಗಳಿಗೆ ತುಂಬಾ ಬಲ ಬರುತ್ತೆ, ಹಾಗೆ ಬದಲಾವಣೆಯೂ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ನೀರು ಹಾಕಿ ಚೆನ್ನಾಗಿ ತಿಕ್ಕಿ ಅರಿಶಿನ ಕುಂಕುಮ ಕೂಡ ಹಚ್ಚಿದ್ದೀನಿ.
ನಾನು ಇಲ್ಲೆಲ್ಲೋ ನಾನು ಕೇಳಿ ತಿಳ್ಕೊಂಡಿರೋವಂಥದ್ದು ನಾನು ಈ ವಿಡಿಯೋ ಮುಖಾಂತರ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ನಾನು ನೋಡಿ ಅದೇ ರೀತಿ ನೀರನ್ನು ಚೆನ್ನಾಗಿ ಹಾಕಿ ತೊಳೆದು ಉಜ್ಜಿ ಅರಿಶಿನನೂ ಕೂಡ ಅದೇ ರೀತಿ ಉಜ್ಜಿದ್ದೀನಿ. ನೀವು ಕೂಡ ಯಾರಾದರೂ ವಿಡಿಯೋ ನೋಡೋಂಥವ್ರು ದಯವಿಟ್ಟು ಹಾಗೆ ಮಾಡಿ. ಮತ್ತು ನಾಗರ ಕಲ್ಲಿಗೆ ಹೆಚ್ಚು ಹಾಲನ್ನು ನಾಗರ ಕಲ್ಲಿಗೆ ಹಾಕಿ, ತುಂಬ ಹುತ್ತಕ್ಕೆ ಹಾಕ್ತಾರೆ, ದಯವಿಟ್ಟು ಹುತ್ತಕ್ಕೆ ಹಾಕಬೇಡಿ, ನಾಗರ ಕಲ್ಲಿಗೆ ಹಾಕಿ ಅಂತ ಹೇಳ್ತಾರೆ. ಆ ನಾಗರ ಕಲ್ಲಿಂದ ಬಂದಿರುವಂತಹ ಮೇಲೆ ಹಾಕ್ತೀವಲ್ವ ಹಾಲು, ಆ ಹಾಲನ್ನು ಬೇಕಾದರೆ ಯಾವುದಾದ್ರೂ ಒಂದು ಕಪ್ಪೋ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗಿದ್ರೆ ಆ ಕಲ್ಲು ಮೇಲೆ ಅಂತ ಹಾಕಿದ್ದಂಥ ಹಾಲನ್ನು ಮನೆಗೆ ತೊಗೊಂಡು ಬಂದು ಅದನ್ನು ಬೇಕಾದರೆ ನಾವು ತೀರ್ಥ ಥರ ಕುಡಿಯುವಂಥದ್ದು ಪದ್ಧತಿ ಇದೆ ಅಂತ ನಾನು ಇದೆಲ್ಲ ಕೇಳ್ಪಟ್ಟಿರೋ ವಿಚಾರ ನಿಮಗೂ ಕೂಡ ನಾನು ಇದನ್ನು ಶೇರ್ ಮಾಡಿರೋದು.
ಇನ್ನು ನಮ್ಮದು ನಾಗರಕಲ್ಲಿನ ಪೂಜೆ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ನಾವು ಫ್ಯಾಮಿಲಿ ಸಮೇತನೇ ಹೋಗಿದ್ದೀವಿ. ನಾನು, ನಮ್ಮ ಮನೆಯವರು, ನಮ್ಮ ಮಗಳು 3 ಜನ ಹೋಗಿ ನಾಗರಕಲ್ಲು ಪೂಜೆ ಕಂಪ್ಲೀಟ್ ಮಾಡಿದ್ವಿ. ಇನ್ನು ಕೆಲವರೆಲ್ಲ ಆ ಮೇಯ್ನು ತಕ್ಷಕ ಸುರುಚಿ ನಾಗರಾಜ ಇದೆಯಲ್ಲ ಅದಕ್ಕೆ ಕಾಯ್ಕೊಳ್ತಾರೆ. ನಾವೇನು ಅದಕ್ಕೆ ಕಾಯ್ಕೊಳ್ಳಲ್ಲ, ಎಲ್ಲಿ ಖಾಲಿ ಇದ್ದರೆ ಅಲ್ಲೇ ಪೂಜೆ ಮಾಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಬರ್ತೀವಿ. ಇನ್ನು ನಾವು ಗಣೇಶ ಹಬ್ಬದಲ್ಲಿ ನಾಗರಕಟ್ಟೆಗೆ ಪೂಜೆ ಮಾಡೋದಕ್ಕೆ ಬಿದ್ರಗುಪ್ಪೆಗೆ ಯಾಕೆ ಹೋಗ್ತೀವಿ ಅಂತೇಳಿದ್ರೆ, ನಮ್ಮ ಮಾವ ಅವರ ಅಪ್ಪನ ಕಾಲದಲ್ಲಿ ಬಂಡಿ ಮುಖಾಂತರ ಈ ಹಾದಿಯಲ್ಲಿ ಹೋಗ್ಬೇಕಾದ್ರೆ ಬರಬೇಕಾದ್ರೆ ನಾಗರ ಹಾವು ಹೆಡೆ ಎತ್ತಿ ನಿಂತಿತ್ತಂತೆ. ಹಾಗಾಗಿ ಅವರು ಆವತ್ತಿನ ಕಾಲದಲ್ಲಿ ಅಲ್ಲಿ ಅನ್ಕೊಂಬಂದಿದ್ರಂತೆ, ನಮ್ಮ ತಲೆಮಾರು ಈ ಗೌರಿ ಗಣೇಶ ಹಬ್ಬದಲ್ಲಿ ಇಲ್ಲೇ ನಾಗರಕಟ್ಟೆಗೆ ಪೂಜೆ ಮಾಡ್ತೀವಿ ಅಂತೇಳಿ. ಆವಾಗಿಂದ ನಾವು ಸುಮಾರು ಈ ನಮ್ಮ ಮನೆ ಈ ವಿಚಾರ ನನಗೆ ಗೊತ್ತಾಗಿದ್ದು ನಮ್ಮ ಅತ್ತೆ ಮುಖಾಂತರ. ನಾನು ಕೇಳಿದೆ, ಯಾಕೆ ನಾವು ಎಲ್ಲರೂ ಇದೇ ಊರಲ್ಲಿ ಮಾಡ್ತಾರೆ, ನಾವು ಯಾಕೆ ಅಂದರೆ ನಮ್ಮ ಮನೆತನದವ್ರು ಸುಮಾರು ಎಲ್ಲರೂ ಇಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ. ಈ ವಿಚಾರಕ್ಕೆ ನಾನು ನಮ್ಮ ಅತ್ತೆ ಕೇಳಿದಾಗ ನಮ್ಮ ಅತ್ತೆಯವರು ಅಂದಿದ್ದು, ಏನೋ ನಮ್ಮ ಮಾವನ ಕಾಲದಲ್ಲಿ ಈ ಥರ ಆಗಿತ್ತು, ಇಲ್ಲಿಗೆ ಹೋಗಿ ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಬರ್ತೀವಿ. ಮತ್ತು ಪಕ್ಕದಲ್ಲೂ ಅದೇ ಥರ ಹುತ್ತ ಇದೆ. ಇಲ್ಲಿ ಆ್ಯಕ್ಚುಲಿ ತುಂಬ ನಾಗರಕಲ್ಲು ಇದೆ, ನಾಗರ ಕಟ್ಟೆ ಥರನೂ ಮಾಡಿದ್ದಾರೆ. ಬಟ್ ಇದ್ದಿದ್ದಂಥ ನಾಗರಕಲ್ಲುಗಳನ್ನು ಈ ಥರ ಜೋಡಣೆ ಮಾಡಿ ಸ್ಟೆಪ್ ಸ್ಟೆಪ್ಪು ಮಾಡಿದ್ದಾರೆ. ನೋಡಿ, ನಾನು ಹೇಳ್ತಾ ಇದ್ನಲ್ಲ ಹುತ್ತ, ಈ ಹುತ್ತ ನೋಡಿ ನಿಮಗೆ ಸೆಂಟ್ರಲ್ ಇದೆ. ಆ್ಯಕ್ಚುಲಿ ತುಂಬಾ ದೊಡ್ಡದಾಗಿ ಕಾಣ್ತೈತೆ, ಆ ಕಡೆ ಈ ಕಡೆ ಅನ್ಸೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ದೊಡ್ಡದಿದ್ದಿದ್ದು. ಈಗ ಇದೇನಾಗಿದೆ ಗೊತ್ತಾ, ಮೋಸ್ಟ್ಲಿ ಎಲ್ಲ ಕರ್ಗೋಗಿ ಸೆಂಟ್ರ್ ಫುಲ್ಲು ಕುತ್ಕೊಂಡ್ಬಿಟ್ಟಿದೆ ಒಳಗಡೆ ಹೋಗಿ.
ಇನ್ನು ಹುತ್ತಕ್ಕೂ ಅಲ್ಲೇ ಪೂಜೆ ಮಾಡ್ತೀವಿ, ನಾಗರಕಲ್ಲಿಗೂ ಅಲ್ಲೇ ಪೂಜೆ ಮಾಡ್ತೀವಿ. ಇದು ನಮ್ಮ ಪದ್ಧತಿ. ಇನ್ನು ನಾಗರಕಲ್ಲು ಪೂಜೆನೂ ಆಯಿತು, ಹುತ್ತಕ್ಕೆ. ಇನ್ನು ಎಲ್ಲೇ ಪೂಜೆ ಮಾಡಲಿ, ಈ ಜನಗಳ ಮೂಢನಂಬಿಕೆ ಅಂತಲೂ ಗೊತ್ತಾಗಲಿಲ್ಲ ನನಗೆ. ಈ ಹುತ್ತಕ್ಕೆ ನೋಡಿ, ಅಲ್ಲಿ ನೋಡಿದ್ರು ಎಲ್ಲೆಲ್ಲೂ ನೋಡಿದ್ರು ಕೂಡ ಹಾಲನ್ನು ಕಪ್ಪಲ್ಲಿ ಹಾಕಿಟ್ಟಿದ್ದಾರೆ, ಹಾವು ಬಂದು ಕುಡಿಯುತ್ತೆ ಅಂತ. ನಿಜ, ಹಾವು ಅಲ್ಲಿ ಬಂದು ಎಲ್ಲೂ ಕುಡಿಯಲ್ಲ. ಅಟ್ಲೀಸ್ಟ್ ಯಾರೋ ಇಲ್ಲದೇ ಇರೋ ಮಕ್ಕಳಿಗೋ ಯಾರಿಗೋ ಅಟ್ಲೀಸ್ಟ್ ಆ ಹಾಲನ್ನು ಕೊಟ್ಟರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇನ್ನೊಂದು, ಈ ಎಡೆಗಳು ಹಾಕಿದ್ದಾರೆ ನೋಡಿ, ಎಡೆಗಳ ಮೇಲೆ ಆಲ್ಮೋಸ್ಟ್ ಎಲ್ಲ ಬಾಳೆಹಣ್ಣು, ತೆಂಗಿನಕಾಯಿ, ಚೇಪೆಕಾಯಿ ಎಲ್ಲ ಅಷ್ಟೇ, ಎಳ್ಳು, ಅಕ್ಕಿ ಇದೆಲ್ಲ ನೈವೇದ್ಯ ಮಾಡಿದ್ದಾರೆ. ಅಟ್ಲೀಸ್ಟ್ ಅದನ್ನು ತೊಗೊಂಡು ಹೋಗಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಈಗ ನಾವು ಭಗವಂತನಿಗೆ ಏನೋ ಒಂದು ನೈವೇದ್ಯ ಮಾಡ್ತೀವಿ ಅಂತಂದರೆ ಆ ನೈವೇದ್ಯನ ನಾವು ಹಂಚೋ ಪಾತ್ರೆಗೋ ಇಲ್ಲ ಏನೋ ನಾವೇ ಅದನ್ನು ಬಳಸ್ತೀವಿ. ಆ್ಯಕ್ಚುಲಿ ಇಲ್ಲಿ ಎಲ್ಲ ನೋಡಿ ಸುತ್ತಲೂ ಒಂದು ಬಾಳೆಹಣ್ಣು, ಚೇಪೆಕಾಯಿ, ತೆಂಗಿನಕಾಯಿ ಎಲ್ಲ ಪೂಜೆ ಮಾಡಿರೋಂಥದ್ದು ಎಲ್ಲನೂ ಹಾಗೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನನಗನ್ಸೋ ಪ್ರಕಾರ ಇದನ್ನು ಅಟ್ಲೀಸ್ಟ್ ನಾವು ಮನೆಗೆ ಸ್ವಲ್ಪ ನೈವೇದ್ಯ ಆದ ನಂತರ ಅದನ್ನು ನಮ್ಮ ಮನೆಗೆ ತೊಗೊಂಡೋಗಿ ನಾವು ಯೂಸ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟ್ ಮೂಲಕ ಹೇಳಿ. ಇನ್ನು ಈ ಹುತ್ತ ತುಂಬಾ ದೊಡ್ಡದಾಗಿತ್ತು ಆ್ಯಕ್ಚುಲಿ. ಆ ಕಡೆ ಈ ಕಡೆ ಮನುಷ್ಯರು ಕಾಣ್ತಾನೆ ಇರಲಿಲ್ಲ, ಅಷ್ಟು ಹೈಟು ಅಷ್ಟು ಅಗಲ ಇತ್ತು. ಮೋಸ್ಟ್ಲಿ ಈಗ ರೀಸೆಂಟಾಗಿ ತುಂಬ ಮಳೆಗಳಿಂದ ಇದು ಕಡಿಮೆ ಆಗಿರ್ಬೋದು ಅಂತ ನನ್ನ ಅಂದಾಜು. ಹುತ್ತಕ್ಕೆ ಪೂಜೆ ಮಾಡಿದ ನಂತರ ಹುತ್ತಿನ ಮಣ್ಣನ್ನು ಒಂದು ಸ್ವಲ್ಪ ತೊಗೊಂಡು ಬಂದು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದೇ. ಹಾಗೆ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಜರಡಿ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ವಾರದಲ್ಲಿ 2 ದಿವಸ ಶನಿವಾರ ಮತ್ತು ಸೋಮವಾರ ಸ್ನಾನದ ಬಕೆಟ್ಗೆ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆಯದು. ಹಾಗೆ ಇದು ಸೋಸಿರೋದ್ರಿಂದ ಕಿವಿಗಳ ಹಿಂಭಾಗದಲ್ಲಿ ಮತ್ತು ಕಣ್ಣಿನ ರೆಪ್ಪೆ ಮೇಲೆ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಕಣ್ಣಿನ ರೆಪ್ಪೆ ಮೇಲೆ ಹಚ್ಕೊಂಡ್ರೆ ಕಣ್ಣಿನ ಕಾಂತಿ ಹೆಚ್ಚಾಗುತ್ತೆ. ನಮ್ಮ ಕಿವಿಗಳ ಹಿಂಭಾಗದಲ್ಲಿ ಹಚ್ಕೊಂಡ್ರೆ ಕಿವಿಗಳಲ್ಲಿ ಕೇಳದೆ ಇರೋದು ಮತ್ತು ಸೋರೋದು ಏನಾದರೂ ಈ ಥರ ಸಮಸ್ಯೆ ಇದ್ದರೆ ಅದರಿಂದನೂ ಕೂಡ ಪರಿಹಾರ ಸಿಗುತ್ತೆ. ಇನ್ನು ಕೆಲವರು ಹೇಳ್ತಾರೆ ಹುತ್ತಕ್ಕೆ ಪೂಜೆ ಮಾಡಿದ ನಂತರ ಈ ಥರ ಮೂರೆಳೆ ದಾರ ಸುತ್ತಾರಲ್ಲ, ದಾರ ಸುತ್ತಬಾರ್ದು, ಹಾಗೆ ಅರಿಶಿಣ ಕುಂಕುಮ ಇಷ್ಟೊಂದು ಹಾಕಬಾರ್ದು. ಯಾಕಂದರೆ ಹಾವುಗಳ ಸಂಚರಣೆ ಇರುವಂತಹ ಸಮಯದಲ್ಲಿ ಇಲ್ಲ ಹಾವೇನಾದರೂ ಹುತ್ತದ ಒಳಗಡೆ ಇದ್ದರೆ ಕೂಡ, ಯಾಕಂದರೆ ಈಗೆಲ್ಲ ಕೆಮಿಕಲೈಸ್ಡು ಅರಿಶಿಣ ಕುಂಕುಮ ಆಗಿರೋದ್ರಿಂದ ಅದು ಕೂಡ ಹಾವಿಗೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದು, ಹೊರಗಡೆ ಒಳಗಡೆ ಹಾವೇನಾದರೂ ಹೋಗ್ಬೇಕಾದ್ರೂ ಕೂಡ ಈ ದಾರದಿಂದನೂ ಕೂಡ ಅದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಈ ವಿಡಿಯೋ ನೋಡಿದ ನಂತರ ದಯವಿಟ್ಟು ಇದರಲ್ಲಿ ತುಂಬಾ ಕ್ವಶನ್ಸು ನಾನು ಕೂಡ ನಿಮಗೆ ವ್ಯೂವರ್ಸ್ಗೆ ಕೇಳಿದ್ದೀನಿ. ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಇದರಲ್ಲಿ ತುಂಬ ವಿಚಾರಗಳು ತಿಳ್ಕೊಳ್ಳುವಂಥ ವಿಚಾರಗಳಿದೆ. ಇನ್ನು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ತುಂಬಾ ತಿಳ್ಕೊಳ್ಳಬೇಕಾಗಿರುವಂಥ ವಿಚಾರಗಳಿದೆ. ಯಾರೆಲ್ಲ ಇದೆ, ದೊಡ್ಡವರಾಗಲಿ ಚಿಕ್ಕವರಾಗಲಿ, ಯಾರೇ ನೋಡಿದ್ರೂ ಕೂಡ ವಿಡಿಯೋನ ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡಿ. ಇನ್ನು ನನ್ನ ಈ ಗೌರಿ ಗಣೇಶ ಹಬ್ಬದ ನಮ್ಮ ಗೌರಿ ಅಲಂಕಾರ, ನಾಗರಕಲ್ಲಿನ ಪೂಜೆ, ಹುತ್ತದ ಪೂಜೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋಗೆ ಒಂದು ಲೈಕು, ಕಮೆಂಟು, ಶೇರನ್ನು ಮಾಡಿ. Thank you, bye bye, see you in the next video.